Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗೇನಿಲ್ಲ, ಇವತ್ತು ಸ್ವಲ್ಪ ಓಕೆ ಓಕೆ ಇದ್ದೀನಿ. ಕೋಲ್ಡ್ ಆಗಿತ್ತು, ಕೋಲ್ಡ್ ಈಗ ಇಲ್ಲಿ ಹಿಡ್ಕೊಂಡ್ಬಿಟ್ಟಿದೆ ತಲೆಯಲ್ಲಿ. ಇಳಿತಿತ್ತು ನಿನ್ನೆ, ಇವತ್ತು ಇಳಿತಾ ಇಲ್ಲ, ಅಷ್ಟೇ ವ್ಯತ್ಯಾಸ. ಸೊ ಕಾಫಿ ಕುಡಿಯೋಣ ಅಂತ ಅವರಿಬ್ಬರು ತಿಂಡಿ ತಿಂತಿದ್ದಾರೆ. ಬನ್ನಿ ತೋರಿಸ್ತೀನಿ ಏನು ಮಾಡ್ತಿದ್ದಾರೆ. ತಿಂಡಿ ಹೇಗಿದೆ?
ಸೂಪರ್ ತೋರ್ಸು
ಹೆಂಗಿದೆ ತೋರಿಸು. ಸೂಪರ್ ಇದೆಯಾ? ತೋರಿಸು.
ತೋರ್ಸು ಮಾಮಂಗೆ. ಒನ್ ನಂಬರಾ?
ಸೂಪರ್ ಸೂಪರ್. ತೋರ್ಸೋದು ಹೆಂಗೆ ಮರ್ತೋತಾ? ಓ ಹಂಗ, ಹಾಂ ಸರಿ ಸರಿ, ತಿನ್ ತಿನ್. ಏನು ತಿಂಡಿ ಹೇಳೋದು? ಎಂಥದೋ ಒಂದು ಹೇಳ್ದೆ.
ಕೈ ಕೈ
ಹಾಂ, ಕಾಳು ಕಾಳಿಂದ. ಹಾಂ ಸರಿ ಸರಿ.
ಕೈ
ನೀನು ನೋಡಿ ಎಷ್ಟು ನೀಟಾಗಿ ಒರೆಸ್ತದಾನೆ. ಹಾಂ ಹಾಂ ಹಾಂ, ಒಂದು ಕಡೆ ಒತ್ತು, ಸೈಡಿಗೆ ಸೈಡಿಗೆ ಒತ್ತು, ಈ ಕಡೆ ಈ ಕಡೆ ಸೈಡಿಗೆ ಒತ್ತು. ಹ್ಞೂ ಹಾಂ ಆಯ್ತು ಬಿಡು, ಸಾಕು ಬಿಡು, ನಾವು ಒರ್ಸ್ಕೊಂತೀನಿ ಕೊಡು. ಎಸ್, ಎದುರುಗಡೆ ಮನೆಯವರು ದಹಿ ಇದು ಎಂಥದದು ಮೊಸರು ಮತ್ತು ಸಕ್ಕರೆ ಹಾಕಿ ಕೊಟ್ಟಿದ್ದಾರೆ. ಬಾರಿಸ್ತದ, ನಿನಗೆ ಇಷ್ಟ ಮೊಸರು ಅಂದರೆ. ಬಾ, ಎಷ್ಟು ಖುಷಿಲಿ ಹೋಗಿ ಇಸ್ಕೊ ಬಂದ ಅಂತೀರಾ. ಅಜ್ಜ ಹೆಂಗೆ ಬಿಡಿ ಸೈಯದ? ಹಾಂ, ಬಿಡಿ ಸೈಯದ ಹೆಂಗೆ ಅಜ್ಜ? ಹಾಂ, ಹಂಗೆ ಇಟ್ಕೊಂಡು ಉಫ್ ಮಾಡ್ತಿದ್ರಾ? ಹೌದಾ? ಯಾ ಅಜ್ಜ? ಉದ್ಲಿ ಎಲ್ಲ ಇಟ್ಕೊಂತಿದ್ರಲ್ಲ ಆ ಅಜ್ಜ? ಗರ್ಗದ ಅಜ್ಜನ ಹಳಗದ ಅಜ್ಜನ? ಹಾಂ, ಯಾ ಅಜ್ಜ? ಗರ್ಗದ ಅಜ್ಜನ ಹಳಗದ ಅಜ್ಜನ? ಹಾಂ ಹಾಂ ಹಾಂ, ಹಂಗಿಟ್ಕಂತಿದ್ರಾ ಅಜ್ಜ? ಹಂಗಿಟ್ಕಂತಿದ್ರಾ? ಹಂಗಲ್ಲ, ಇಲ್ಲಿ ಹೆಗ್ಲ ಮೇಲೆ, ಹೆಗ್ಲ ಮೇಲೆ ಹಂಗಲ್ಲ, ಬಾಯಲ್ಲಿ ತೋರಿಸ್ತೀನಿ. ಗುದ್ಲಿ ಹಂಗೆ ಇಟ್ಕಂತಿರ್ಲಿಲ್ಲ, ಇಲ್ಲಿ ಇಲ್ಲಿ ಭುಜದ ಮೇಲೆ. ಬಾಯಲ್ಲಿ ತೋರಿಸ್ತೀನಿ. ಕೈ ಇಟ್ಕೋಬೇಕು, ಬಿದ್ದೋತದೆ. ಇಟ್ಕೋತಿದ್ರು ಅಲ್ಲ? ಹ್ಮ್ ಹ್ಮ್ ಚಿಕ್ಕಿ ಎಲ್ಲೋದ್ಲ ಮಗನೇ? ಚಿಕ್ಕಿ ಎಲ್ಲೋದ್ಲ? ಬಾಯ್ ಬಾಯ್ ಮಾಡಿ ಹೋದ್ಲಾ? ಮನೆಗೆ ಹೋದ್ಲಾ? ಓ ಹೌದು, ಚಾಕಿ ತರಕ್ಕೆ ಹೋಗ್ಯಾಳ? ಹಾಂ ನೋಡಿ ಇಲ್ಲಿ ಫ್ರೆಂಡ್ಸ್, ಗಂಟೆ ಮೂರು ಆಗ್ತಾ ಬಂದಿದೆ. ಎಷ್ಟು ಮಲಗ್ಸಕ್ ನೋಡಿದ್ರು ನಾಟಕ ಮಾಡೋದು ನೋಡಿ, ಎದ್ದು ಕೂತ್ಕೊಂಡಿದ್ದಾನೆ. ಇನ್ನು ಸಂಜೆ ಐದು ಐದೂವರೆ ಆರು ಗಂಟೆ ತನಕ ಮಲಗ್ತಾನೆ, ರಾತ್ರಿ ಇಡೀ ನಮಗೆ ನಿದ್ದೆ ಕೊಡಲ್ಲ ಅಲ್ಲಿ.
ತಲೆನೋವು ಅಂತ ನೆಮ್ಮದಿಯಾಗಿ ಕೂರಕ್ಕೂ ಬಿಡಲ್ಲ ಇವನು ಇಲ್ಲಿ. ಫ್ರೆಂಡ್ಸ್ ಗುಡ್ ಈವ್ನಿಂಗ್. ನೋಡಿ ಇವತ್ತು ಸ್ವಲ್ಪ ಶೀತ ಗೀತ ಎಲ್ಲ ಕಡಿಮೆ ಆಗಿ ಬೆಳಗ್ಗೆ ಎಲ್ಲ ತಲೆ ಹಿಡ್ಕೊಂಡಿತ್ತು. ಸೊ ಹಾಗಾಗಿ ಮಲ್ಲಿಗೆ ಕಾಲ ಕಾಡ್ದೆ, ಮಲ್ಲಿಗೆ ನಿದ್ದೆ ಮಾಡಲಿಲ್ಲ. ಇವನು ಎಲ್ರಿ ಅಯ್ಯೋ ದೇವರೇ, ಇವನು ಕಟ್ಕೊಂಡು ನಾ ಮಲಗೋದು, ಇವನ್ನ ಮಲಗ್ಸೋಕ್ಕೆ ನಾನು ಹನ್ನೊಂದು ಗಂಟೆಯಿಂದ ಶುರು ಮಾಡಿ ಎರಡೂವರೆ ಮಲಗೇನೆ. ಎರಡೂವರೆ ಮೇಲೆ ಮೂರುವರೆಗೆ ಎದ್ದಾಯ್ತಾನೆ. ಈಗ ಆಮೇಲೆ ಅವನಿಗೂ ಒಂದು ಲೋಟ, ಅವನಿಗೆ ನನ್ನಿಂದ ಅವನಿಗೂ ಶುರುವಾಯ್ತು ಶೀತ. ಸೀನ್ ಹೊಡೆದು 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 ಅವನಿಗೂ ಶೀತ ಶುರುವಾಯ್ತು. ಒಂದು ಲೋಟ ಕಾಫಿ ಮಾಡಿ ಕುಡ್ಕೊಂಡು ಅವನಿಗೆ ಒಂದು ಲೋಟ ಹಾಲು ಕುಡಿಸಿ ಈಗ ಒಂದು ಹತ್ತು ನಿಮಿಷ ಎದುರುಗಡೆ ಮನೆ ಜೊತೆ ಟೈಮ್ ಪಾಸ್ ಮಾಡೋಣ ಅಂತ ಹೋಗ್ತಾನೆ. ಬಾ ಬಾಗ್ಲಾಗ್ತೀನಿ ಬಾ, ಸೊಳ್ಳೆ ಬರ್ತವೆ, ಬೇಗ ಬಾಗ್ಲಾಗ್ತೀನಿ ಬಾ, ಒಳಗೆ ಬಾ. ಅದ್ರಲ್ಲಿ ಎಂತ ಇಲ್ಲ ಬಾ, ಖಾರ ಮುಟ್ಬೇಡ ಬಾ, ಒಳಗೆ ಬಾ, ಸೊಳ್ಳೆ ಬರ್ತವೆ. ಈಗ ಬೇಗ ಬಾಲ್ಕನಿ ಡೋರ್ ಹಾಕಿಲ್ಲ ಅಂದ್ರೆ ಸೊಳ್ಳೆ ಎಲ್ಲ ಕಡೆ ಬರ್ತವೆ. ಬೇಗ ಬಾ ಮಗನೇ, ಒಳಗೆ ಬಾ. ಅಣ್ಣ ಬಂದು ನೋಡ್ಕೊಂಡು ಹೋದ ನಿನ್ನ, ಅಣ್ಣ ನಮೀಶ್ ಅಣ್ಣ ಬಂದು ನೋಡ್ಕೊಂಡು ಹೋದ ನಿನ್ನ. ಅಲ್ಲಿ ಬಾ, ಆಂಟಿ ಮನೆಗೆ ಹೋಗೋಣ ಬಾ. ಚಲೋ ಒಳಗೆ ಬಾ, ಸೊಳ್ಳೆ ಬರ್ತವೆ, ಅಲ್ಲೇ ಇರು ನೀನು. ಹೇಳಿದ್ರೆ ಮಾತು ಕೇಳಲ್ಲ, ಅಲ್ಲೇ ಇರು. ಫ್ರೆಂಡ್ಸ್ ನಾವಿಬ್ಬರು ಕೂತ್ಕೊಂಡು ಹಳೆ ಓಲ್ಡ್ ಮೆಮೊರಿನ ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ. ನೋಡಿ ಆಟ ಆಡ್ತಾ ಇದ್ದೀವಿ ಇವಳು ನಾನು ಕೂತ್ ಔಟ್ ಅದೇ. ಈಗ ನನ್ನ ಸರ್ದಿ ನೋಡಿ ಆಡ್ತಾ ಇದ್ದೀನಿ. ಇದು ಕಲ್ಲಲ್ಲ, ನನ್ನ ಮಗನ ಆಟೋ ಸಾಮಾನು. ಹೇ ಭಗವಾನ್, ಇಸ್ಕೋ ಕೇಸೆ ಊಟ ಹಾ ಹೋ ಗಯಾ ಅಭಿ ಲಾಸ್ಟ್ ಯಹಿ ಬಸ್. ಫ್ರೆಂಡ್ಸ್ ಊಟ ಆಗಿ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ, ಓಕೆನಾ? ನೋಡಿ ಇಲ್ಲಿ ಇವನೊಂದು ಮೊಬೈಲ್ ಇಟ್ಕೊಂಡ, ಇವನೆಷ್ಟು ರಿಚ್ ಅದ ನೋಡಿ, ಆ್ಯಪಲ್ ಇಟ್ಕೊಂಡಿದ್ದಾನೆ, ಆ್ಯಪಲ್ ಫೋನ್. ನಾವೆಲ್ಲ ಗರೀಬ್ ಹುಟ್ತಾನೆ.
Abe, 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 abe,
ಹಾಂ apple ಅಂತೆ ತೋರಿಸ್ತದ ನೋಡಿ. ಹಾಂ ಹಾಂ ಆಯ್ತು ಮಗನೇ, ನೋಡ್ರು. ಅಯ್ಯೋ ಅಯ್ಯೋ ನೀ ರಿಚ್ ಬಿಡು ಮಗನೇ, ನೀವೆಲ್ಲ ನಮಗೆಲ್ಲ ಎಲ್ಲಿ ಸರಿ ಸಮ ಇದ್ದೀರ, ರಿಚ್ ಮ್ಯಾನ್.
abe. Fuji.
ಹ್ಞೂ ಓ ಹಾಂ ಚಲೋ ಫ್ರೆಂಡ್ಸ್, ಮಲ್ಗಕ್ಕೆ ಹೋಗ್ತಿದ್ದೀವಿ.
Ama, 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 ama,
ಬಾಯ್, ಗುಡ್ ನೈಟ್.
ama, ama.
ಬೆಳಗ್ಗೆ ಸಿಗ್ತೀವಿ. Good night ಹೇಳು. Good night, sweet dreams, love you all ಹೇಳು.
Um, um, I like that.
ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್ ಹೇಳು. ಹಾಂ Good night.
Yeah.
Brush ಮಾಡ್ಕೊಂಬಂದಾನೆ ಈಗ ಹೋಗಿ. ಬೆಳಗ್ಗೆ ಮಾಡಲ್ಲ, ರಾತ್ರಿ ಮಾಡ್ಕೊತಾನೆ. ಎಲ್ಲ ಉಲ್ಟಮ್ ಸುಲ್ಟ ಬಸ್ ಅಷ್ಟೇ. C C C C C.
Um, um, that, that, that,
ಚಲೋ ಸಣ್ಣ, ಬಾಯ್, ಗುಡ್ ನೈಟ್. ಹ್ಞೂ ಹಾಂ.
that.